ಭಾರತೀಯ ಜನತಾ ಪಾರ್ಟಿ ನಾವು ಪಡಿತಾ ಇದ್ದೀವಿ. ಈ ದಿಕ್ಕಿನಲ್ಲೇ ನಮ್ಮ ವಿಜಯೋತ್ಸವ ಮುಂದೆ ಸಾಗುತ್ತೆ. ರಾಜರಾಜೇಶ್ವರಿನಲ್ಲಾಗಲಿ, ಸಿರಾದಲ್ಲಾಗಲಿ ಇವತ್ತು ಬೇರೆ ಯಾವುದೇ ಪಕ್ಷಕ್ಕೆ ಮತ ಕೊಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಜನರಿಗೆ ಗೊತ್ತಿದೆ. ಕಳೆದ ಸಮ್ಮಿಶ್ರ ಸರ್ಕಾರ ಇದ್ದಾಗ ಯಾವ ರೀತಿ ಸರ್ಕಾರ ನಡೆಸಿದ್ದಾರೆ, ಯಾವ ಪರಿಸ್ಥಿತಿ ಇತ್ತು, ಮತ್ತು ಇವತ್ತು ಬಹಿರಂಗವಾಗಿ ಯಾವ ರೀತಿ ಒಬ್ರಿಗೊಬ್ರು ಪರಸ್ಪರ ನಂಬಿಕೆ ದ್ರೋಹವನ್ನು ಮಾಡಿರುವಂಥದ್ದನ್ನ ಇವತ್ತು ನಮ್ಮ ಪ್ರತಿಪಕ್ಷದ ಸ್ನೇಹಿತರು ಬಹಿರಂಗವಾಗಿ ಹಂಚ್ಕೋತಿದ್ದಾರೆ, ಯಾವ ರೀತಿ ಅವ್ರ ಸರ್ಕಾರ ಆಗಿರ್ತದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಒಂದು ಸ್ಥಿರವಾದ ಸರ್ಕಾರ ಇರುವಂಥದ್ದು ಅವಶ್ಯಕತೆ ಇರೋದು ನಮ್ಮ ಜನತೆಗೆ, ನಮ್ಮ ರಾಜ್ಯಕ್ಕೆ ಅವಶ್ಯಕತೆ ಇದೆ. ಹಾಗಾಗಿ ಇವತ್ತು ಸ್ಥಿರ ಸರ್ಕಾರ ಇದ್ದರೆ ಉತ್ತಮ ಆಡಳಿತ ಕೊಡಲಿಕ್ಕೆ ಸಾಧ್ಯವಿರ್ತದೆ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ಉತ್ತಮ ಆಡಳಿತ ಕೊಟ್ಟಿದ್ದೀವಿ. ಹಾಗಾಗಿ ಇವತ್ತು ಶಿರಾ ಕ್ಷೇತ್ರದಲ್ಲಿ ಇವತ್ತೇನು ಜಯಚಂದ್ರ ಅವ್ರು ಗೆಲ್ಲಿಸೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಇಷ್ಟು ಬಾರಿ ಗೆಲ್ಲಿಸಿದ್ದೀವಿ, ಏನು ಕೆಲಸ ಆಗಿದೆ ಅಂತ ಅಲ್ಲಿ ಜನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಎರಡೂ ಕ್ಷೇತ್ರದಲ್ಲೂ ಗೆಲ್ಲುವಂಥ ವಿಶ್ವಾಸ ಇದೆ.